ಬಂದೆವು ಅಲ್ಲಿದು ಆಕೆ ಹೊಂಟೇವು ನಂದು ಈಕಿಗೂ ಬಿ.
ಆಯ್ತು ಅಲ್ರಿ, ಚಲೋ ಆಯ್ತು.
ಚಂತನ ಕೆಲಸ ಐತದ ಇವತ್ತು.
ಆಯ್ತು, <laughs> ನೀವು ಜವಳ ಬರ್ರಿ ಲೌಕರ್ ಮನೆ ಕಟ್ಸೋನ್ರಿ. ನೀವು ಲಗೂಟ ಅಲ್ಲೇ ಜವಳ ಬರ್ರಿ ಬಾಜುಕೆ.
ಆದ ನೋಡು ಆ ಕಡೆ.
ಮನಾರಾವ.
ಬರ್ತೇವ ಆ ಕಡೆ.
ಮನಾರಾವ ಒಂದ್ ಎರಡ. ನಮ್ಮ ಮೆಂತೆ ನೋಡ್ರಿ ಎಷ್ಟು ಚಂದ ಸಿಗ್ತದ.
ಚಂದದ ಮೆಂತ್ಯ. ಇದು ಏನದ ನೀರಿಗೆ ಇದಾಗೈತೆ.
ಹಾಂ.
ನೀರು ಬಿದ್ದು ಹೆಚ್ಚ. ಮೆಂತೆ ಪಾಕಿಟ್ ಎಷ್ಟಕ್ಕೆ ತಂದಿದಿ?
ಹಾಂ.
ಮೆಂತೆ ಪಾಕಿಟ.
ಪ್ಯಾಕೆಟ್ ನಮ್ದು ವಾಪರಸಕ್ಕೆ ತಂದು ಮೆಂತೆನೇ ಹಾಕಿದ್ದು, ಎಷ್ಟೋ ತಂದಿಲ್ಲ.
ಅದೇ ಎಷ್ಟಕ್ಕೆ ತಂದಿದಿ ಅದು?
ಡಿಮಾರ್ಟ್ ಮಂದಿ ಅನ್ಲೇಲೆ 45 ರೂಪಾಯಿಗೆ ನೆಟ್ಟಕ್ಕೆ ಅದು ದೊಡ್ಡದು ಪ್ಯಾಕೆಟ್ ಅದು.
ಇಟ್ಟೆವು.
ಹ್ಞೂ.
ಅಂದ್ರೆ ಅದು ನೀವು ಹೋಗೋಣ, ಯಾರು ಬರ್ತಾರೆ ಯಾರಿಗೆ?
<laughs>
ನೀ ಬರೋಣ, ಹಿಂಗೆಲ್ಲ ಗಿಡಗಳು ಹತ್ತವ್ರೆ ಬರ್ತಾರ ನೋಡು, ಕುಂಡಿ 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 ಹತ್ತಾರ.
ನೀವು ಹಚ್ರಿ, ಇಲ್ಲೆಲ್ಲ ರಗಡ್ ಜಾಗದಲ್ಲ.
ಅದ.
ಇವ.
ಅದೇನ್ ಮಣ್ ತಂದು ತೆಗದಿಸಿ.
ಅಲ್ಲ
ಹಾಂ.
ಅತ್ತಿ, ಸವಿತಾ ಹೋಗಿಂದ ಎಂತಾರ್ ಬರ್ತಾರ ಏನ?
ಅದೆಲ್ಲ ಗಟ್ಟಿನ ಅಜ್ಜಿಗ.
ಭಾಳ ದಿನ ನಿಮ್ಗ ಅವ್ರಿಗೆ ಇದಾಗಿತ್ತಿತ್ತಲ್ಲ ಈಗ.
ಹಾ.
ನಾ ಅದಕ್ಕೆ ಈಗ ಒಪ್ಲಿಂಗ್ ಆಗಂದ್ 10 ದಿನ ಇಲ್ಲ ನೀವಾತು ಇರಕ್ಕಿದ್ದ ಗಪ್ಪ ಹೊಡಿಕಿದ್ದೆಲ್ಲ ಅಂದಿಲ್ರಿ.
ನಿಮ್ಮ ಅತ್ತಿ ನೀ ಗಪ್ಪ ಹೊಡಿ.
ಗಪ್ಪ ಹೊಡಿತೇವು.
ನಾವೇನ್ ನಾವು ಹೋತೇವು.
ಒಗ್ಯಾಣ ಭಾಂಡೆ ಇಲ್ಲೇ ಮನ್ ಒಗ್ಯಾಣ ಇಲ್ಲೇ ಮಾಡಿದ್ದೇವು ಅತ್ತಿಗೆ ನಾ ಕೂಡಿ.
ಅದೇ.
ಯವ್ವ ಫ್ರೆಂಡ್ಸ, ಬರ್ರಿ ಉಳ್ದದ್ದೇನ್ರ ನೋಡಮ್ಮಂತ. ನಮ್ಮವ್ವ ನೋಡ್ರಿ ಅಲ್ಲೆಲ್ಲ ಸ್ವಚ್ಛ ಮಾಡತ್ತಳ.
ಹಿಂಗ
ಇವ್ರದ್ದು ನಮ್ಮ ಅಕ್ಕ.
ನೀ ಯಾವಾಗ ಯಾಕಡೆ ನೋಡಿದ್ರೆ ಗೊತ್ತಾಗೋದು.
ಯಾರ್ದಕ್ಕ ಯಾರ್ದಕ್ಕ?
ಸಿಗಿ ಇಲ್ಲಿದೆಲ್ಲ ಆಗದಲ್ಲ. ಮತ್ತೆ ನಂಗೆ ನಿಂದು ಯಾರು ಕ್ಯಾರಿ ಬ್ಯಾಗ್ ಗಿರಿ ಬ್ಯಾಗ್ ಎಲ್ಲ ಹಾಕಿದ್ದಿಲ್ಲ.
ಪಿಶು ಎತ್ತು ಆಯ್ತಲ್ರಿ.
ಮತ್ತೆ ಮಾಲಿಟ್ಟು ಈ ಥರ
ಇದ್ದಿದ್ರ ಅದು ಇಲ್ಲೇ ಇಡ್ರಿ.
ಅಲ್ಲೇ ಹೋಗಿ ಜರ ಮಂಡಸ್ಬೇಕು.
ಕೆಲಸ ಬೇಡ, ನಂಗೆ ಭಾಳ ಕೆಲಸ ಹೋಗಿದೆ.
ಇಲ್ಲಿ ಪಿಶು ಎತ್ತು ತೋರಿ, ಇಲ್ಲಿ ಮ್ಯಾಗ ಮುಂದಿಡ್ರಿ,
ಹ್ಞೂ.
ನಾ ಹೋಲಾರೆ ನೋಡಿ, ಈಗ ಒಬ್ಬರು ಭೀ ಬರ್ಲಾಗ್ಯಾರಲ್ಲ ಮಂಡಪದವ್ರು.
ಮುಂದಿಟ್ಟು
ಬರ್ರಿ ನೀವು, ನಾ ಹೋಗ್ತೀನಿ, ಬರ್ರಿ ನಿಮ್ದೆಲ್ಲ.
ಎತ್ತು ಮುಂದಿಟ್ಟು ಬರ್ರಿ.
ಮರಿ ಎಲ್ಲಿ ಹೋತಿ?
ಅಲ್ಲೇ ಸೈಡ್ ಮೇಲೆ ಅಂತ ಅಲ್ಲಿ ಹೋಗ್ತೀನಿ, ಮನೆ ಬಂದು ಬರ್ರಿ. ಅವ್ರ ಮಂಡಪದವ್ರು ಬರ್ಲಾಗ್ಯಾರ ಜರ ಅಲ್ಲಿ.
ಹೊಸ ಮನಿಗ
ನೀವು ಹತ್ರಿ ಹತ್ರಿ.
ಹಾ, ಹೊಸ ಮನಿ ಬರ್ಲಿಕ್ಕೆ ಅಂದ್ರಿ ಅವ್ನು.
ಇಲ್ಲಿ ತೆಗೆದುಕೊಂಡಿರ್ತೇನೆ.
ಹಾಂ, ಇಲ್ಲ ನೀವು ಕುಂಡ್ರಿ, ನಾ ಹಿಂದೆ ಕುಂಡ್ರಿ.
ಹಾ, ಇಟ್ಟ ಇಟ್ಟ.
ತೆಗೀರಲ್ಲಿ ಪಿಶು ಇರ್ತಾರ. ಹಾಂ, ಸ್ವಲ್ಪ ಮಾಡಿನ
ಕುಂಡ್ರ.
ಫ್ರೆಂಡ್ಸ ನೋಡ್ರಪ್ಪ, ಇವಾಗ ನಾವು ಮತ್ತೆ ಹೊಸ ಮನೆ ಕಡೆ ಬಂದಿದ್ದೆ ನೋಡ್ರಿ. ಸೊ ನಮ್ಮ ಗೃಹ ಪ್ರವೇಶ ಓಪ್ನಿಂಗ್, ನಮ್ಮ ಮನೆ ಓಪ್ನಿಂಗ್ ವಿಡಿಯೋನ ನೋಡ್ಬೇಕಂತೇಳಿ ನೀವೆಲ್ಲರೂ ಕ್ಯೂರಿಯಾಸಿಟಿಯಿಂದ ಭಾಳ ಅಂದ್ರೆ ವೇಟ್ ಮಾಡತ್ತೀರಿ. ಮತ್ತು ಸ್ವಲ್ಪ ಫಂಕ್ಷನ್ನಿಂದಾಗಿ ವಿಡಿಯೋ ಹಾಕೋದಕ್ಕಾಗಿರಲಿಲ್ಲ, ಬ್ಯುಸಿ ಇದ್ದೆ, ಜೊತೆಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ಟು, ಹಾಗಾಗಿ ಸ್ವಲ್ಪ ಲೇಟಾಗಿ ಬಂದಾವ ವಿಡಿಯೋ. ಆದ್ರೂ ಕ್ಯೂರಿಯಾಸಿಟಿಯಿಂದ ಎಲ್ಲರೂ ನೋಡ್ತೀರಿ ಅಂತ ಕೇಸ್ ಅಂತ ಅಂದ್ಕೊಂಡು ನೋಡ್ರಿ. ನಮ್ಮ ಓಪ್ನಿಂಗ್ ನಾಳೆಗೆ ಐತಂದ್ರೆ ಇವತ್ತಂತ ಇನ್ನೊಂದು ಓಪ್ನಿಂಗ್ನು ಕೂಡ ಇಲ್ಲಿತ್ತು ನೋಡ್ರಿ ಫ್ರೆಂಡ್ಸ. ಈಗ ಎಲ್ಲ ಮನೆಗಳು ರೆಡಿ ಆಗಿದಾವ, ಒಬ್ಬರು ಒಬ್ಬರು ಓಪ್ನಿಂಗ್ ಮಾಡತ್ತಿದಾರೆ ನೋಡ್ರಿ ಫ್ರೆಂಡ್ಸ. ಹಂಗಾಗಿ ಮತ್ತು ಇದೆಲ್ಲ ಏನೈತಲ್ಲ, ಇದೆಲ್ಲನೂ ಕೂಡ ನಮ್ಮ ಪ್ಲಾಟ್ನ್ಯಾಗನೇ ಇನ್ನೊಬ್ರು ಮನೆ ಓಪ್ನಿಂಗ್ ಮಾಡಿದ್ರು. ಅವ್ರದ್ದೆಲ್ಲ ಸುತ್ತಮುತ್ತಿಂದ ಕರ್ಟನ್ ಅದೆಲ್ಲನೂ ಕೂಡ ಇನ್ನೂ ಅವು ಏನು ಹಾಕಿದಾರೆ ನೋಡ್ರಿ ರೌಂಡಾಗಿ ಪಡ್ದೆ, ಅವನ್ನೆಲ್ಲನೂ ಕೂಡ ಇನ್ನೂ ತೆಗೆಯೋರು ಅದಾರ. ಮತ್ತು ಕುರ್ಚಿನೂ ಕೂಡ ಇನ್ನೂ ವಯರ್ ಅದಾರ. ಬಟ್ ನಾವು ಪೂಜೆಗೆ ಏನೇನು ಬೇಕಲ್ಲ ಅವು ಎಲ್ಲ ಸಾಮಾನುಗಳನ್ನ ರಿಕ್ಷಾದೊಳಗೆ ತೊಗೊಂಡು ಬಂದ್ವಿ ನೋಡ್ರಿ. ನಾನು ಮತ್ತು ನಮ್ಮ ಅತ್ತಿ, ನಮ್ಮ ನಾದ್ನಿ, ಯಜಮಾನ್ರು ಮುಂದೆ ಗಾಡಿ ಮ್ಯಾಗ ಬಂದರು. ಸೊ ಅವೆಲ್ಲ ರೌಂಡ್ ಅದ್ರೊಳಗಿಂದು ಆಮೇಲೆ ತೆಗಿಯೋರು ಅದಾರ. ಸೊ ಒಂದು ಒಂದು <laughs> ತೊಗೊಂಡು ಬರೋದಾಗೈತಿ, ಎಲ್ಲನೂ ಒತ್ತಟೆ ಇಟ್ಟಿದ್ನೆ, ಆಮೇಲೆ ನೆನಪಾಗ್ಲಿಕ್ಕಂದ್ರೆ ಆಗಂಗಿಲ್ಲ ಅಂತೇಳಿ. ಸೊ ಎಲ್ಲನೂ ತಂದು ಇಟ್ಟಿದ್ವಿ ನಾವು. ಮತ್ತು ಅಂಟಿ ಬಂದ್ರೆ ನೋಡ್ರಿ, ಹಾಗಾಗಿ ಮತ್ತು ಅವರು ನಾವು ಕೂಡನೇ ಒತ್ತಟೆ ಈ ಕಡೆ ಬಂದೀವಿ ಈ ಕಡೆ. ನಮ್ಮ ಮಮ್ಮಿ ಏನೈತಿ ಮನ್ಯಾಗ ಅದಾರ ರೀ. ಮತ್ತು ಇನ್ನು ಊರಿಂದ ಎಲ್ಲ ನಮ್ಮ ಊರ ಕಡೆಯಿಂದ ಇನ್ನು ಯಾರ್ಯಾರು ಬರ್ತಾರೆ ಏನೋ ಎಲ್ಲನೂ ಕೂಡ ನೋಡಕತ್ರಿ ನೀವು, ಯಾರು ಬಂದರು ಯಾರು ಬಂದಿಲ್ಲ ಅಂತೇಳಿ. ಸೊ ವಿಡಿಯೋನ ಹಾಗೆ ಕಂಟಿನ್ಯೂ ಆಗಿ ನೋಡ್ತಾ ಇರ್ರಿ ಫ್ರೆಂಡ್ಸ. ಮಸ್ತಾಗಿ ಒಂದು ಫ್ಯಾಮಿಲಿ ಬ್ಲಾಗ್ ಸಿಗ್ತೈತಿ ನಿಮ್ಮೆಲ್ಲರಿಗೂ. ನಮ್ಮಂಥ ಜನರು ಮನೆ ಮಾಡ್ಕೊಳೋದು ಭಾಳ ಕಷ್ಟ. ಸೊ ನಮ್ಮ ಕನಸು ನನಸಾಗೈತೆ ಅಂತಲೇ ಹೇಳ್ಬೋದು. ಪ್ರತಿಯೊಂದಕ್ಕೂ ಈ ಸದ್ಯಕ್ಕೆ ರೊಕ್ಕ ರೊಕ್ಕ ನೋಡ್ರಿ, ನೀರಿನ ಥರ ರೊಕ್ಕ ಖರ್ಚಾಗ್ಯಾವ ಅಂತಲೇ ಹೇಳ್ಬೋದು. ಆ ಥರ ಖರ್ಚಾಗಿದ್ದಕ್ಕೂ ನಾವು ಪಟ್ಟಂಥ ಕಷ್ಟಕ್ಕೆ ಒಂದು ಪ್ರತಿಫಲ ಅಂತಂದ್ರೆ ನಮ್ಮ ಖುಷಿ ನೋಡ್ರಿ. ಸೊ ಈ ಖುಷಿ ಮುಂದೆ ಏನೂ ಅಲ್ಲ ಅಂತ ಕೇಸಿ ಹೇಳೋಕೆ ಇಷ್ಟಪಡ್ತೀನಿ. ಯಾರಿಗೇ ಆಗಲಕ್ಕ ಅಂದ್ಕೊಂಡಿರುವಂಥ ಕೆಲಸ ಸಾಧ್ಯ ಆಯ್ತಪ್ಪ ಅಂದ್ರೆ ಎಲ್ಲರಿಗೂ ಖುಷಿ ಆಗೇ ಆಗ್ತದೆ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಮಹೇಶ್ ಮಾಮ ಅಂತೇಳಿ ನಮ್ಮ ಕವಿತಾ ಮಮ್ಮಿಯರ ಅಕ್ಕನ ಮಗ ನೋಡ್ರಿ ಫ್ರೆಂಡ್ಸ. ಅವ್ರು ನಮ್ಮ ಮನೆಯವ್ರಕಿನ್ನ ಹೆಚ್ಚಿಗೆ ಅವರು ಅಂದ್ರೆ ನಿಂತಿದ್ರು ನೋಡೋ ಫ್ರೆಂಡ್ಸ, ನಮ್ಮ ಮನೆ ವಾಸ್ತುಶಾಂತಿ ಐತೆ ಅಂತೇಳಿ. ಅದು ಭಾಳ ಖುಷಿ ಐತೆ ನಮ್ಗೆ.
ಇವಾಗ ನೋಡ್ರಿ ಪೂಜೆ ಸಾಮಾನುಗಳೆಲ್ಲನೂ ಕೂಡ ಒಂದು ರೂಮ್ದಾಗ ಇಟ್ಟಿವಿ. ಅಂದ್ರೆ ಅವ್ರು ಹಂಗೆ ಕೇಳ್ದಂಗೆಲ್ಲ ಕೊಡಕ್ಕೆ ಬರ್ತೈತಿ. ಸ್ವಾಮಿ ಪೂಜಾರಿಯರೆಲ್ಲ ಕೇಳ್ತಾರೆ ನೋಡ್ರಿ. ಪೂಜೆ ಎಲ್ಲನೂ ಕೂಡ ರೆಡಿ ಮಾಡೋತ್ನ್ಯಾಗ ಅವ್ರು ಏನೇನು ಬೇಕು ಅವರೆಲ್ಲ ಕೇಳಿದ ತಕ್ಷಣ ಕೊಡಕ್ಕೆ ಬರ್ತದೆ ಅಂತೇಳಿ ತೊಟ್ಲ, ಮಚೇರಿಗೆ, ಚೌರಂಗ, ಮಣಿಗಳು ಮತ್ತಿನ್ನು ಏನೇನೋ ಅವ್ರು ಏನೇನು ಹೇಳಿದಾರಲ್ಲ ಎಲ್ಲವನ್ನು ಕೂಡ ತಂದಿಟ್ಟಿದ್ದೀವಿ. ಹಾಗೆ ಇಟ್ಟಂಗಿಗಳ್ರಿ, ಮತ್ತು ಹೋಮ ಮಾಡೋದಕ್ಕೆ ಮತ್ತು ಅಲ್ಲಿ ಮಣ್ಣು ಬೇಕಲ್ಲ, ಟೈಲ್ಸ್ ಇರ್ತಾವೆ ನೋಡ್ರಿ, ಅವೆಲ್ಲ ಹಸಿರ್ತಾವೆ ಅಂತೇಳಿ. ಮತ್ತು ಆಮೇಲೆ ಕಬ್ಬು, ಸೊ ಕಬ್ಬು ನಮ್ಮ ಓನರ ಅಂಕಲ್ ಅವರು ಅವ್ರ ಹೊಲ್ದಾಗ್ಲಿಂತ ಕಡ್ಕೊಂಬಂದಿದ್ರು ನೋಡ್ರಿ ಫ್ರೆಂಡ್ಸ. ಮಾನಿ ಎಲೆ ಇವೆಲ್ಲನೂ ಕೂಡ ತೊಗೊಂಡು ಬಂದಿದ್ದೀವಿ. ಏನೇನು ಹೇಳಿದಾರೆ ಎಲ್ಲ ತೊಗೊಂಬಂದು ಇಟ್ಟಿದ್ವಿ. ಒಂದು ಲಿಸ್ಟ್ ಮಾಡ್ಕೊಂಡಿದ್ದೆ ನಾನು ಕನ್ನಡದಾಗ ಬರೆದು, ಅವ್ರು ಮರಾಠಿ ಬರ್ಕೊಟ್ಟಿದ್ರು. ತೋರಿಸಿ ನಿಮ್ಮ ವಿಡಿಯೋದೊಳಗೂ ನಾನೆಲ್ಲ ಕನ್ನಡದಾಗ ಬರೆದು ಏನೇನು ತೊಗೊಂಬಂದೀವಿ ನೋಡ್ರಿ, ಅದನ್ನೆಲ್ಲ ಟಿಕ್ ಮಾಡ್ಕೋತಾ ಟಿಕ್ ಮಾಡ್ಕೋತಾ ಹೋದೆ ನೋಡ್ರಿ. ಹಂಗಾಗಿ ನಮಗೊಂದು ಅನುಕೂಲ ಆಯಿತು. ನೀವು ನೆಕ್ಸ್ಟ್ ಮಾಡೋರ್ಗು ಇದು ಒಂದು ಟಿಪ್ಸ್ ಅಂತಕ್ಕೆ ಅನ್ಕೋರಿ. ಎದುರುಗಡೆ ಇರುವಂಥದ್ದು ನಮ್ಮ ಕವಿತಾ ಮಮ್ಮಿಯವ್ರ ಮನೆ ನೋಡ್ರಿ. ಅವರೂ ಕೂಡ ನಮ್ಮ ಜೊತೆಗೆ ಮಾಡೋರಿದ್ದರು. ಅನಿವಾರ್ಯ ಕೆಲವು ಕಾರಣಗಳಿಂದ ಅವರು ಕ್ಯಾನ್ಸಲ್ ಮಾಡೋ ಥರ ಆಯ್ತು ನೋಡ್ರಿ. ಅದು ನಮಗೆ ಬೇಜಾರು. ಸೊ ನೋಡ್ರಿ, ಭತ್ತದ ತೋರಣನೂ ಕೂಡ ಹಾಕಿದ್ದೀವಿ. ಹೆಂಗೆ ಕಾಣಕತ್ತದ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಅದು ಹಾಕಿದ ಗುಟ್ಟನ ಭಾಳ ಖುಷಿ ಆಯಿತು ಫ್ರೆಂಡ್ಸ. ನಮ್ಮ ಬಾಗ್ಲಿಗೆ ಕರೆಕ್ಟಾಗಿ ಅದು ಸೆಟ್ ಆತಂತ ಹೇಳ್ಬೋದು. ಸೈಜ್ ಹೆಚ್ಚು ಕಮ್ಮಿ ಏನೂ ಆಗಿಲ್ರಿ, ಕರೆಕ್ಟಾಗಿ ಕುಂತೈತದೆಲ್ಲ.
ಹೋಗ ದಮ್ ಹಾಕಿ ಹೋಗಿ ಎಂಟ್ರಿ ಮಾಡಕಿನ್ನಿ.
ದಮ್ರಿ ದಮ್ರಿ ದಮ್ರಿ.
ದಮ್ ಹಿಡೀನಿ.
ಆಯ್ತು. ಹಾಂ, ನಿಂದ್ರಿ, ವಾ ಬಲಗಾಲ ಹಾಕ್ಬರ್ರಿ ಮಗನ ಮನೆಗೆ. ಅಷ್ಟು ಹಂಗೆ ನಿಂದ್ರಿ, ಹಂಗೆ ನಿಂದ್ರಿ. ಒಂದು ಕಾಲ್ವರ್ಗ ಒಂದು ಕಾಲು ಒಳಗಿಡ್ರಿ. ಇನ್ನಾಗ ಹೆಂಗೆ? ಹಾಂ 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 ಹಾಂ.
ಬಲಗಾಲಿಟ್ಟು ಒಳಗಡೆ ಬನ್ನಿ ಅಂತೇಳಿ ನೋಡ್ರಿ ಫ್ರೆಂಡ್ಸ. ನಮ್ಮ ಅತ್ತೆಯರು ಇದೆಲ್ಲ ಮನೆ ಕಂಪ್ಲೀಟ್ ಆದ್ಮ್ಯಾಗ ಫಸ್ಟ್ ಟೈಮ್ ಬಂದಿದ್ರಲ್ಲ, ಮತ್ತು ನಮ್ಮ ನಾದ್ನಿ ಹೇಳಿದ್ರು ಬಲಗಾಲಿಟ್ಟು ಹೋಗು, ಫೋಟೋ ತೆಗಿ, ವೀಡಿಯೋ ಮಾಡಂತ ಹೇಳತ್ತಿದ್ರು. ನಮ್ಗೆ ಅದೊಂಥರ ಖುಷಿ ಆಗ್ಬಿಡ್ತು. ಸೊ ಮತ್ತು ಅವರಿಗೂ ಮಗನ ಮನೆ ಅನ್ನೋದೊಂದು ಖುಷಿ ಇದ್ದೇ ಇರ್ತೈತಲ್ಲ. ಸೊ ಹಾಗಾಗಿ ಇಬ್ಬರೂ ಕೂಡ ಬಂತಾರೆ ನೋಡ್ರಿ. <laughs> ಆದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಾನು ಮಾಡಿಕೊಂಡೆ ನೋಡ್ರಿ ಫ್ರೆಂಡ್ಸ. ಸೊ ಹೆಂಗೆ ಅನಿಸಿತು ಈ ಒಂದು ಕ್ಲಿಪ್ಪಿಂಗ್ಸ್ನ ನೋಡಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ.
ಎಲ್ಲಿಂದ ನಾ ತಳಗೆ ಇದ್ದ, ನಾ ಎಲ್ಲಿಂದ ತಳಗೆ ಇದ್ದ ಯಾಕಪ್ಪ? ಹಾ, ಆರಾಮ
ಅದಕ್ಕೆ ದಿನ ಒಂದೊಂದು ಹೊಸ ಸೀರೆ ಮೊದಲೇ ಬರ್ಕತ್ತಾವ ಈಗರೆ.
ಪೈಲಾದೇ ಅವ.
ಇದೊಂದು ಪೈಲದ ಇದು.
ಹಾ, ಮತ್ತ
ನಾವು ಈಗ 40 ವರ್ಷ ಆಯ್ತು ನಾವೀಗ.
ಆರಾಮ. ನಮ್ಮದು 14 ತಾರೀಕು ಅದ.
ವರ್ಷಿಗೆ.
ಇಲ್ಲಿ ಹೇಳೋರು ನಾ ಬರಕಿಲ್ಲ.
ಯವ್ವ, ಫೋನ್ ನಾ ಎಲ್ಲಿ ಹೋಗಿಲ್ಲ, ಮಂದಾರ ಕಡೆ ಸುಧಾ ಹೋಗಿಲ್ಲ.
ಏ ನಾ ಯಾರಿಗೂ ಬರಲ್ಲ, ನಾ ಯಾರಿಗೂ ಬರಕಿಲ್ಲ. ನಾ ಅವಾಗ ಹೇಳಿದೆ, ಯಾರ ಹಬ್ಬದ ಮಂದಿ ಕಾರ್ಯಕ್ರಮ ಬರಲ್ಲ.
ಏನಾತ? ಯಾಕ ಯಾಕ ಅದು ಹೇಳು.
ಯಾಕೆಲ್ಲ
ಮೈಗೆ ಯಾಕೆ ಬಂದಿದೆ, ಈಗ ಯಾಕೆ ಬಂದಿದೆ?
ಈಗ ಇದು ಒಂದು ಬಿಡ್ಲಾರದ.
ಯವ್ವ,
ಇವಾಗ ನೋಡ್ರಿ ಫ್ರೆಂಡ್ಸ, ಇವರಿಬ್ರು ಕಾಕು ಮತ್ತು ಮಗಳಾಗ್ಬೇಕ್ರಿ. ಯಾವಾಗಲೂ ಇದೇ ಥರ ಹುಡುಗಾಟ ಮಾಡ್ತಿರ್ತಾರೆ. ನೀವೇನು ಸೀರಿಯಸ್ ಅಂತ ಅನ್ಕೊಳೋದಿಕ್ಕೆ ಹೋಗಬೇಡ್ರಿ. ಭಾಳ ಜನ ಮೊದಲು ವಾಡ್ಯದಾಗಿದ್ದಾಗಂತೂ ಇದಕ್ಕಿಂತ ಹೆಚ್ಚಿನ ಕಾಮಿಡಿ ಎಲ್ಲ ಒಬ್ರಿಗೊಬ್ರು ಕಾಲು ಎಳೆಯುವಂಥದ್ದು ಭಾಳ ಆಗ್ತಿತ್ತು. ಸೊ ನಮ್ಗಂತೂ ರೂಢಿ ಐತಿ, ನಿಮಗೆ ಗೊತ್ತಿರಂಗಿಲ್ಲ. ಮತ್ತು ಅಯ್ಯೋ ಏನಪ್ಪ ಅನ್ನಂಗಂತ ಕೇಸ್ ಅನ್ನಂಗೆ ಅನ್ನಿಸ್ತೈತಿ. ಹಂಗಾಗಿ ಮೊದಲೇ ಹೇಳೀನಿ, ಒಬ್ರಿಗೊಬ್ರು ಹುಡುಗಾಟ ಮಾಡ್ಕೊತ ನಿಂತಿದ್ದಾರೆ ನೋಡ್ರಿ. ಅಂದ್ರೆ ಅವ್ರದ್ದು ಮನೆ ಓಪ್ಲಿಂಗ್ ಐತ್ರಿ ನಮ್ಮ ಪಾರಮತ್ತಿಯರ್ದನ. ಅದಕ್ಕೆ ಇಲ್ಲೇ ನಮ್ಮದು ಮನೆ ಕೆಲ್ಸಕ್ಕೆ ಬಂದಾಗ ಇಲ್ಲೇ ಬಾ ಅಂತ ಹೇಳಿದ್ರಲ್ಲ, ಅದಕ್ಕಂತೇಳಿ ಇಲ್ಲೇ ಬಂದಾಗ ಹೇಳ್ತೀರೇನ, ಆಮಂತ್ರಣ ಕೊಡ್ತೀರೇನ, ಮನೆಗೆ ಬಂದು ಹೇಳ್ರಿ ನೀವು, ನಾವು ಗಂಡ ಮನೆಗೆ ಹೋಗೀವಿ, ನಾವು ಯಾರ್ದು ಹಂಗೆ ಬರಂಗಿಲ್ಲ ಅಂತ ಅವ್ರು ಹೇಳತ್ತಿದ್ರು. ಅಷ್ಟೇ ನೋಡ್ರಿ ಮ್ಯಾಟ್ರ. ಸೊ ಇವಾಗ ನೋಡ್ರಿ ಫ್ರೆಂಡ್ಸ್, ಅವ್ರು ವೈಟ್ ಆ್ಯಂಡ್ ಪಿಂಕ್ ಕಾಂಬಿನೇಷನ್ದೊಳಗೆ ಹಾಕಿದ್ರು ನೋಡ್ರಿ. ಸೊ ಅವ್ರದ್ದೆಲ್ಲ ಬಾಂಡೆ ಗಿಂಡೆ ಎಲ್ಲನೂ ಕೂಡ ಒಯ್ಯಕತ್ತಿದ್ರು. ಅದಾದ್ಮ್ಯಾಗ ಮತ್ತು ನಮ್ಮದು ಕೂಡ ಹಚ್ಚೋರು ಅದ ರೀ. ನಾವು ಯಾವ ಥರ ಹಾಕ್ಸಿದ್ವಿ ಏನಂತೇಳಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಒಳಗೆ ಮತ್ತು ನೋಡ್ತೀನಿ. ಎಲ್ಲ ನಾವು ಕೆಳಗಡೆ ಸ್ವಲ್ಪ ವಿಡಿಯೋ ತಗೋ ಅಂತ ಹೇಳಿದ್ವಿ. ಆಮೇಲೆ ಅದು ವಿಡಿಯೋ ಅದಾವ ಇಲ್ಲ ಫುಲ್ ಗ್ಯಾಲ್ರಿ ನಾನು ಚೆಕ್ ಮಾಡಿ, ಅಂದ್ರೆ ನನಗೆ ಎಡಿಟಿಂಗ್ ಮಾಡತ್ನಾಗ ಎಲ್ಲ ನೋಡತ್ತೀನಿ ರೀ ವಿಡಿಯೋ. ಒಂದೊಂದು ಟೈಮ್ದಾಗ ಒಬ್ಬೊಬ್ರ ಕೈಯಾಗ ಕೊಟ್ಬಿಟ್ಟಿದ್ದೆ ವಿಡಿಯೋ ಮಾಡ್ಕೊಂಬರ್ರಿ ಅಂತೇಳಿ. ಸೊ ಎಲ್ಲ ನೋಡಿ ಎಡಿಟ್ ಮಾಡಿ ಕರೆಕ್ಟಾಗಿ ನಿಮ್ಗೆ ವಿಡಿಯೋನ ನಾನು ಪಬ್ಲಿಷ್ ಕೊಡಬೇಕಾಗ್ತೈತಿ ನೋಡಿರಿ ಫ್ರೆಂಡ್ಸ. ನಾವಾದ್ರೆ ನಮಗೊಂದು ಐಡಿಯಾ ಇರ್ತೈತಿ, ಬಟ್ ಆದ್ರೂ ಸ್ವಲ್ಪ ಮಾಡ್ಯಾರ ಅಂದ್ರೂ ಅವ್ರಿಗೆ ಐಡಿಯಾ ಇರ್ಲಿಕ್ಕಂದ್ರೂ ಮಾಡ್ಯಾರಲ್ಲ. ಅದಕ್ಕೆ ಮತ್ತೆ ಇದರಿಂದ ಇಲ್ಲಿ ಇಂದನೇ ಮತ್ತೊಂದು ಸರಿ ಎಲ್ಲರಿಗೆ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಇದೆಲ್ಲ ತೆಗೆದಾದ್ಮೇಲೆ ಮತ್ತು ನಮ್ಮದು ಕೂಡ ಪಡ್ದೆ ಇದೆಲ್ಲ ಥರ ಹಾಕೋರು ಅದಾರ ರೀ ಫ್ರೆಂಡ್ಸ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ, ಶೇರ, ಕಮೆಂಟ್ ಮಾಡೋದ್ರ ಮೂಲಕ ನಮ್ಗೆ ದಯವಿಟ್ಟು ಸಪೋರ್ಟ್ ಮಾಡಿರಿ. ನಾವು ಬಡವರು, ಅಂಥದ್ರೊಳಗೆ ಈ ಥರ ಒಂದು ಮನೇನ ಮಾಡ್ಕೊಳಕತ್ತೀವಿ. ಸೊ ಎಲ್ಲರೂ ಭಾಳ ಖುಷಿ ಪಡಾಕತ್ತೀರಿ. ಇವ್ರದಿನ್ನ ಕಾಕುದು ಮಗಳದು ಇನ್ನೂ ಮಾತೇ ಮುಗ್ದಿಲ್ಲ ನೋಡ್ರಿ. ಸೊ ಇನ್ನೂ ನಡ್ದೈತೆ ಅವ್ರ ಮಾತುಕತೆ.
ಅದಲ್ಲ.
ಹಾಂ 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 ಹಾಂ.
ಇಲ್ಲ, ಒಬ್ರಿಗೆ ಏರ್ಸೋದು ಒಬ್ರಿಗೆ ಇಳ್ಸೋದು ಹಿಂಗ್ ಹೊರಗೆ ಹಾಕೋದು.
ಒಬ್ರಿಗೆ ಇಳ್ಸೋದಿಲ್ಲ ಈಗ ನಮ್ಮ ಅಪ್ಪನ ಮನ್ಯಾಗ.
ಇಲ್ಲ, ವೈನಿನೇ ಹೇಳಿ ಹಿಡಿದ್ರೆ ಎಲ್ಲರಿಗೂ ಹಿಡಿಬೇಕಲ್ಲ,
ಇಲ್ಲಿ ಬರ್ರಿ, ಇಲ್ಲಿ ಸದ್ಯಕ್ಕ
ಬಿಟ್ರೆ ಎಲ್ಲಾರೇ ಬಿಡೋದು.
ನಿಮ್ ಕೂನಿಲ್ಲ,
ಮಜಾ ನಡ್ದದ ಈಗ,
ಏನ್ ಕೂನ
ಹೆಣ್ಮಕ್ಳು ಬರ್ತಾರ, ಬಂದ್ ಬಳಕ ಎಲ್ಲ ಒಂದು ಸಗಟು ತೆಗಿಬೇಕಂತ ಹೇಳಂಗಿಲ್ಲ ನಿಮ್ಗ.
ಮಜಾ ನಡ್ದದ್ರಿ.
ಹಂಗೆ ಕರಿತೀವಲ್ಲ, ಹೆಂಗ್ ಕರ್ದಿದ್ದೆವು?
ಹ್ಯಾಂಗಾರ ನೀವು ದಿನ ಒಂದು ಹೇಳೋರು, ದಿನ ಒಂದು ಬರೋರು. ನಾವು 4 ದಿನ ಆಗನ ಒಬ್ಬರು, 4 ದಿನ ಆಗ ನಾಳೆ ತರನ ಅವರು
ಒಂದೇ ಹಂಗ ಮತ್ತೆ ಒಂದಿನ ಬಿಟ್ಟು ಒಂದಿನ ಅದಲ್ಲ, ಒಂದೇ ದಿನ ಇತ್ತಂದ್ರೆ ಒಂದೇ ದಿನ ಕರಿತಿದ್ದೆವು.
ಎಲ್ಲ ಕಾಕು
ಅಲ್ಲೇ ನಿಂತ ಮನೆಗೆ ಕೊಂಡ್ರನ ಅವರು.
ಹೋಯ್ತೇವು, ಹೆಂಗ್ ಬರ್ತದ ಹಂಗ ಹೋಗ್ಬೇಕು. ಅದೇ ದಿನ ಅಂದ್ರೆ ಹೆಂಗ ಆಗ್ತದ?
ಇಲ್ಲ, ಟೈಮ್ ತಂದು ಇಟ್ಕೊತಂದ್ರೆ ಹೇಳ್ರಿ, ಪೂರಾನೇ ಬಂದ್ಬಿಡ್ತಾರೆ.
ಹಂಗೆ ಮಾಡು ನಡಿ, ನಿನಕ ಹೆಚ್ಚಿಂದಲ್ಲ ನಡಿ ಇರು ಇಲ್ಲಿ.
ಎಲ್ಲಾರ್ದು ಕಾರ್ಯಕ್ರಮ ಮಾಡಿ ಯಾರು ಇಟ್ಕೊಳ್ಳಲ್ಲ.
ನಿನಗೆ ಇಲ್ಲಿ ಎಲ್ಲಾರ್ದು ಕಾರ್ಯಕ್ರಮ ಮಾಡೋದು ದಿನ ಇದೇ ಇರ್ತದ ನೋಡುವ.
ಹಾ, ಮತ್ತ
ಅದಕ್ಕ ಇರು ಅಲ್ಲಕತ್ತಿದೇವಲ್ಲ, ಎಷ್ಟ್ ದಿನ ಇರ್ತಿದ್ವು?
ಮಂದಿ ಕಮ್ಮಿ ಅಲ್ರಿ.
ಇಲ್ಲ, ಈಗ ನಟ ರಶಿದ ಹಬ್ಬಗಳ ಮನಿ ಕಾರ್ಯಕ್ರಮ ಬರೋದೇ ಇಲ್ಲ,
ಎಷ್ಟ್ ಇದ್ರು ವಜ್ಜಿನೇ ಇಲ್ಲ.
ಯಾಕೆ ಬಂದಿದೀಗ?
ಬರಕಿಲ್ಲ, ಇದ್ರ ಮುಂದೆ ಬರಕಿಲ್ಲ. ಈಗ ಅನಾಥ ಇದು
ಅಲ್ಲ ನೋಡಿ, ವಿಚಿತ್ರ ಹೇಳಲಿಕ್ಕೆ ಇಲ್ಲಿ ನೋಡು, ಇವತ್ತು ಯಾರು ನನ್ನವರೇ ಇರ್ಲಿ.
ಬರೋದಿಲ್ಲ.
ಇವತ್ತು ಇವ್ರು ಏನಂತಾರ, ಇವತ್ತು ಬಂದೆಲ್ಲ ನೀ ಈಗ ಎಲ್ಲದಕ್ಕೆ
ಹಾ, ಅದು ನೋಡಿ ವಿಚಾರ ಮಾಡಿ.
ಎಲ್ಲರೂ ಸೇರಿದಾಗ ಈ ಥರದ ಮಾತುಗಳು ನಮ್ಗಂತೂ ಫ್ಯಾಮಿಲಿ ಒಳಗೆಲ್ಲ ಕಾಮನ್ ನೋಡ್ರಿ ಫ್ರೆಂಡ್ಸ. ನೋಡೋರಿಗೆ ಏನಪ್ಪ ಇದು ಅಂತ ಅನಿಸ್ಬೋದು. ಆಗಲೇ ಹೇಳಿದೆ ನಾನು. ಇವರು ಮಂಗಲ್ ಮಮ್ಮಿ ಅಂತ ನೋಡ್ರಿ ಫ್ರೆಂಡ್ಸ. ಇವ್ರ ಮಗ ಮಹೇಶ್ ಮಾಮ ಅಂತೇಳಿ, ಮತ್ತು ನಮ್ಮ ಯಜಮಾನ್ರು ಖಾಸ ಖಾಸಿ ದೋಸ್ತರು ನೋಡ್ರಿ ಫ್ರೆಂಡ್ಸ. ಅವರೊಬ್ಬರು ನಮ್ಗೆ ಅವರು ಕೂಡ ಸ್ವಲ್ಪ ಸಪೋರ್ಟಾಗಿ ನಿಂತ್ರಂತಲೇ ಹೇಳ್ಬೋದು. ನೈಟೆಲ್ಲ ಸ್ವಲ್ಪ ಅದೆಲ್ಲ ಅಷ್ಟು ಪರದೆ ಹಚ್ಚೋತನ, ಎಲ್ಲ ಸಾಮಾನುಗಳು ತಂದು ಇಡೋತನ ಮಾಡತನ, ಮನೆ ಮನುಷ್ಯನ್ಕಿಂತ ಹೆಚ್ಚಿಗೆ ಅವ್ರು ನಿಂತು ಜವಾಬ್ದಾರಿ ತೊಗೊಂಡ್ರಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಮತ್ತು ಎಲ್ಲರೂ ಬರೋರಿದ್ದರು, ಬಟ್ ಟೈಮಿಗೆ ಯಾರೂ ಕೂಡ ಆಗಲಿಲ್ಲ.
कुठं राहता तुम्ही?
ಸೊ ಇವಾಗ ನೋಡ್ರಿ ನಾವು ಮತ್ತು ಬಳೆ ತೊಗೊಳಕ್ಕೆ ಬಂದಿದ್ದೀವಿ ರೀ ಫ್ರೆಂಡ್ಸ. ಅಂದ್ರೆ ಇವಾಗ ಮನ್ಯಾಗ ಲಕ್ಷ್ಮಿ ಮಾಡ್ತೀವಲ್ಲ, ಲಕ್ಷ್ಮಿಗೆ ಮತ್ತು ಕೆಳಗಡೆ ಏಳು ಮಕ್ಕಳು ತಾಯಿಗೂ ಸೀರೆ ಮಾಡ್ತೀವಿ ನೋಡ್ರಿ. ಸೊ ಅದಕ್ಕಂತೇಳಿ ಮತ್ತು ಸೀರೆ ತೊಗೊಂಡಿದ್ವಿ. ಇವಾಗ ಏನೈತಿ ಬಳೆ ತೊಗೊಂಡ್ರೆ ಆಯ್ತು ಅಂತೇಳಿ ಮತ್ತು ನನಗೂ ಪೂಜೆಗೆ ಅದೆಲ್ಲ ಕೊಂಡಿರ್ತೀನಿ, ಬಳೆ ಹಾಕ್ಸ್ಕೊಂಡ್ರಾಯ್ತು. ಮತ್ತು ನಮ್ಮ ನಾದಿನಿಗೆ ಮತ್ತು ಇನ್ನೊಬ್ರು ದೊಡ್ಡ ನಾದಿನಿಗೆ ಬಳೆ ತೊಗೊಂಡ್ರಾಯ್ತು ಅಂತೇಳಿ ಕೇಸಿ ಮತ್ತು ಸ್ನೇಹಗೂ ತೊಗೊಳೋದಿತ್ತು. 5-6 ಮಂದಿ ಬಳೆ ಹಾಕಿಸ್ಕೊಂಡಿವ್ರಿ ಫ್ರೆಂಡ್ಸ. ಮತ್ತು ಇನ್ನೂ ನಮ್ಮ ಕಡೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಫೋನ್ ಮಾಡಿ ಹೇಳ್ದೆ, ಇಲ್ಲಿ ಬರ್ರಿ ವಾ, ನಾ ಅಲ್ಲಿ ಪತ್ತ ಹೇಳ್ತೀನಿ ರಿಕ್ಷಾ ಮಾಡ್ಕೊಂಡು ಅಂತೇಳಿ. ಹಬ್ಬಕ್ಕೆ ನಾವೆಲ್ಲ ಹಾಕಿಸ್ಕೊಂಡಿದ್ವಿ ನಮ್ಮ ಊರಾಗ. ಮತ್ತು ಸುಮ್ಮನೆ ಉದ್ಕ ಮಾಡ್ಕೊತ ಕುಂದ್ರಕ್ಕೆ ಹೋಗ್ಬೇಡ, ಸುಮ್ಮ ಅಷ್ಟೇ ಸಿಂಪಲಾಗಿ ಮಾಡ್ಕೊಂಬರ್ರಿ ಅಂತ ಅವರು ಕೂಡ ಹೇಳಿದ್ರು ನೋಡಿರಿ ಫ್ರೆಂಡ್ಸ. ಇಲ್ಲಿ ಏಳು ಮಕ್ಕಳು ತಾಯಿಗೆ ಮತ್ತು ಮನೆ ಲಕ್ಷ್ಮಿಗೆ ಪೂಜೆ ಮಾಡ್ತೀವಲ್ಲ, ಹಸ್ರು ಬಳೆನೇ ತೊಗೊಂಡಿದ್ವಿ ನೋಡಿರಿ. ಅದಾದ್ಮ್ಯಾಗ ನಮ್ಮದು ಸಣ್ಣ ಆಂಟಿ ಮತ್ತು ದೊಡ್ಡ ಆಂಟಿ ಅವ್ರಿಗೆ ಯಾವ ಥರದ್ದು ಬೇಕಾ ಅವರೇ ತೊಗೊಂಡ್ರು. ದೊಡ್ಡ ಆಂಟಿಯರು ಅವ್ರು ಮತ್ತು ಅವರೆಲ್ಲೇ ಮನೆ ದೇವ್ರಿಗೆ ಹೋಗಿ ಎಲ್ಲ ಹುಡುಗರ್ನೆಲ್ಲ ಕರ್ಕೊಂಡೋಗಿದ್ರಿ. ಸ್ನೇಹ, ಪಿಲ್ಲು ಮತ್ತು ಸಣ್ಣ ಆಂಟಿದು 2 ಹುಡುಗರು, ದೊಡ್ಡ ಆಂಟಿಗೆ 2 ಹುಡುಗರು. ಅವ್ರು ಕಾರ್ ತೊಗೊಂಡು ಬಂದಿದ್ರು ಪುಣೆಲಿಂತ. ಹಾಗಾಗಿ ದೊಡ್ಡ ಆಂಟಿ ಮತ್ತು ಅವರೆಲ್ಲೋ ಒಂದಿನ ಟ್ರಿಪ್ ಥರ ಹೋಗಿದ್ರಿ ಫ್ರೆಂಡ್ಸ್. ಅವರು ಇಡೀ ದಿನ ಹೊರಗಡೆನೇ ಇದ್ದರು ಮಕ್ಕಳು ಕರ್ಕೊಂಡು ಹೋಗಿ. ಸೊ ನಾವು ಮತ್ತು ಸಣ್ಣ ಆಂಟಿ ಇಲ್ಲಿ ಬಂದಿದ್ವಿ ನೋಡಿರಿ. ಹಂಗಾಗಿ ಅವ್ರು ಫೋನ್ ಹಚ್ಚಿ ಕೇಳಿದ್ವಿ ಅವ್ರ ಬಳೆ ಸೈಜ್ ಏನೈತೆ ಅಂತೇಳಿ. ಅವರು ಕೂಡ ಬಳೆ ಸೈಜು ಹೇಳಿದರು. ಆಲ್ರೆಡಿ ಟೈಮ್ 8 ಗಂಟೆ ಆಗಕ್ಕೆ ಬಂದೈತೆ ನೋಡಿರಿ. ಈಗ ನೈಟ ಲಕ್ಷ್ಮೀ ಮಾರ್ಕೆಟ ಅಂತ ಕೇಸಿ ಇಲ್ಲೇ ಐತೆ ನೋಡಿರಿ. ಅಲ್ಲಿ ಹೋಗಿದ್ವಿ, ಬಳೆ ತೊಗೊಂಡು ಬಂದ್ವಿ. ನಾವು ಇದೇ ಫಸ್ಟ್ ಟೈಮ್ ಈ ಥರ ಬಳೆ ತೊಗೊಳಕ್ಕೆ ಬಂದಿದ್ದು ಅಂತಲೇ ಹೇಳ್ಬೋದು ನೋಡಿರಿ. ಇಲ್ಲಿ ನನಗೆ ಬಳೆ ಸೈಜು ಇದು ಇಷ್ಟ ಆಗಲಿಲ್ಲ ರೀ ಫ್ರೆಂಡ್ಸ. ಮತ್ತು ಇಷ್ಟ ಆಗಿದ್ದವು ನನ್ನ ಸೈಜು ಸಿಗಲಿಲ್ಲ. ಸೊ ಹಾಗಾಗಿ ಮತ್ತು ಆಮೇಲೆ ಇನ್ನೂ ಒಂದಷ್ಟು ಸಾಮಾನುಗಳು ತೊಗೊಳವಿದ್ದು ನಮ್ಗೆ, ಅವನು ಕೂಡ ತೊಗೊಂಡ್ರಾಯ್ತು ಅಂತ ಇಲ್ಲಿ ಬಂದೀವಿ. ಇದು ಲಕ್ಷ್ಮೀ ಸಾರಿ ಫ್ರೆಂಡ್ಸ, ಇದು ಯಾವ್ದು ರೀ ಇದು ಮಾರ್ಕೆಟ?
ಕಸ್ತೂರ್ಬಾ ಮಾರ್ಕೆಟ್ ಅಂತ ನೋಡಿರಿ ಫ್ರೆಂಡ್ಸ ಇದು. ನನಗೂ ಪಟಕಂತ ತಲೆಯಾಗ ಬರಲ್ಲ ರೀ, ಕನ್ಫ್ಯೂಸ್ ಆಗಿ ಲಕ್ಷ್ಮೀ ಮಾರ್ಕೆಟ್ ಅಂತ ಹೇಳಿದೆ. ಕಸ್ತೂರ್ಬಾ ಮಾರ್ಕೆಟ್ ಅಂತ ನೋಡಿರಿ. ಇದು ರೆಡ್ ಆ್ಯಂಡ್ ಯೆಲ್ಲೋ ಕಲರ್ ನೋಡೋಕೆ ಭಾಳ ಚಂದ ಕಾಣ್ಸಕತ್ತಾವ ವಿಡಿಯೋದೊಳಗೆ. ಬಟ್ ಲೈವ್ ಆಗಿ ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ ನೋಡಿರಿ ಫ್ರೆಂಡ್ಸ್ ಅಲ್ಲಿ ಬಳಿಗಳು. ಅಲ್ಲಿ ಮತ್ತು ನಮ್ಮ ದೊಡ್ಡ ಅಂಟಿಯರಿಗೆ, ಸಣ್ಣ ಅಂಟಿಗೆ ಮತ್ತು ಎರಡು ಕಡೆ ಪೂಜೆಗೆ ಬಳೆ ತೊಗೊಂಡ್ವಿ. ಮತ್ತು ಸ್ನೇಹಗೂ ಕೂಡ ಬಳೆ ತೊಗೊಳೋದಿತ್ತು. ಅಲ್ಲಿನೂ ಆಕೆಗೆ ಸೈಜ್ ಸರಿ ಇರಲಿಲ್ಲ ಫ್ರೆಂಡ್ಸ, ಮೆಟಲ್ದಾಗ ತೊಗೊಳೋದಿತ್ತು ಆಕೆಗೆ, ಅಲ್ಲಿ ಇರಲಿದಿಲ್ಲ. ಮತ್ತು ಇಲ್ಲಿ ಮುಂದ್ಗಡೆ ಅದೇ ಅಂಗಡಿ ಎದುರುಗಡೆ ಬಂದರೆ ಇಲ್ಲಿ ನೇಲ್ ಪಾಲಿಶ್ ತೊಗೊಳೋದಿತ್ತು. ಮೊನ್ನೆ ತೊಗೊಂಡು ಬಂದಿದ್ದೆ ನಾನು, ಎಲ್ಲಿಟ್ಟಿನೇ ನಂಗೆ ನೆನಪೇ ಇದ್ದಿದ್ದಿಲ್ಲ ರೀ. ಹಾಗಾಗಿ ಎಲ್ಲರಿಗೆ ಹಚ್ಕೊಳಕ್ಕೆ ಬರ್ತದೆ ಅಂತೇಳಿ ನೇಲ್ ಪಾಲಿಸ್ ಮತ್ತು ಇನ್ನೊಂದು ಸ್ವಲ್ಪ ಮೆಹಂದಿ ಬೇಕಾಗಿತ್ತು ಬಂದ ಮಂದಿಗೆಲ್ಲ ಹಚ್ಕೊಳೋದಕ್ಕೆ, ಅದಕ್ಕಂತೇಳಿ ಮೆಹಂದಿನೂ ಕೂಡ ತೊಗೊಂಡ್ವಿ. ಮತ್ತು ಟಿಕ್ಲಿ ಪ್ಯಾಕೆಟನ್ನು ಕೂಡ ಮತ್ತು ಎಕ್ಸ್ಟ್ರಾ ಅಂಟಿನೂ ಕೂಡ ತೊಗೊಂಡ್ರು. ಹಾಗಾಗಿ ಸ್ವಲ್ಪ ಇಲ್ಲಿನೂ ಕೂಡ ರೊಕ್ಕ ಕೊಟ್ಟು ಮತ್ತೆ ಮುಂದೆ ಎಲ್ಲಿಗೆ ಹೋಗ್ತೀವಿ ಏನಾಯ್ತು ಅಂತೇಳಿ ಕಂಟಿನ್ಯೂ ಆಗಿ ವಿಡಿಯೋನ ನೀವು ಸ್ಕಿಪ್ ಮಾಡ್ದೆ ನೋಡಿರಿ, ನಿಮಗೂ ಕೂಡ ಗೊತ್ತಾಗ್ತದೆ. ಈ ಥರ ಎಲ್ಲ ಓಡಾಟ ಮಾಡಿ ಫಂಕ್ಷನ್ ಮಾಡ್ತಿರುವಂಥದ್ದು ಇದೇ ಫಸ್ಟ್ ಟೈಮ. ನಾವು ಸಣ್ಣವ್ರು ಅದೀವಿ, ಬಟ್ ನಾನು ಯಜಮಾನ್ರು ಈ ಮನೆಗೆ ಸಣ್ಣ ಸೊಸೆ ಸಣ್ಣ ಮಗ ಆದ್ರೂ ಬಟ್ ಎಲ್ಲರನ್ನೂ ಮುಂದೆ ಇಟ್ಟು ಎಲ್ಲರ ಒಪಿನಿಯನ್ ತೊಗೊಂಡು ಎಲ್ಲದಕ್ಕೂ ನಮಗೂ ಬಜೆಟ್ಟಿಗೂ ಹೊಂದಿಕೆ ಆಗ್ಬೇಕು ನೋಡಿರಿ. ಆ ಥರ ಎಲ್ಲ ಮಾಡ್ಕೊಳಕತ್ತೀವಿ. ಮತ್ತು ಕಿವಿನೂ ನೋಡ್ದಿರಿ ಫ್ರೆಂಡ್ಸ, ನಾನು ಅಂತೂ ಈಗ ನಾವು ಒತ್ತಿ ಇಟ್ಟಿವಿ, ನಿಮಗೂ ಗೊತ್ತೈತಿ. ಸೊ ಬೆಂಟೆಕ್ಸ್ ಚಂದಾಗ ಇದ್ದು ನೋಡ್ರಿ ಫ್ರೆಂಡ್ಸ, ಬಂಗಾರ ಬಾಯಿ ಮ್ಯಾಗ ಹೊಡಿಬೇಕಂತಾರಲ್ಲ, ಆ ಥರ ನಾವು ಆಡೋ ಭಾಷೆದೊಳಗೆ ಮಾತಾಡ್ತೀವಿ. ಸೊ ಬೆಂಟೆಕ್ಸ್ ಇದ್ರೂ ಕಲರ್ ಕಲರ್ ಆಗಿದ್ದು ರೀ ಫ್ರೆಂಡ್ಸ. ನಮ್ಮ ಸೀರೆ ಮ್ಯಾಚಿಂಗ, ಡ್ರೆಸ್ ಮ್ಯಾಚಿಂಗ್ ಎಲ್ಲ ರೀತಿಯಿಂದ ಮಾಡ್ಕೋಬೋದು. ಬಟ್ ಗೋಲ್ಡ್ ಆದ್ರೆ ಆ ಥರ ಮ್ಯಾಚ್ ಆಗಂಗಿಲ್ಲ. ಸೊ ಇಲ್ಲಿ ಒಂದು ಜೊತೆ ಕಿವಿ ಓಲೆ ನಂಗೆ ಭಾಳ ಲೈಕ್ ಆದವು. ಮೆಹಂದಿನೂ ಕೋನಾಗೂ ಕೂಡ ತೊಗೊಳಕತ್ತಿದ್ವಿ ನೋಡ್ರಿ. ರೊಕ್ಕ ಇದ್ರೆ ನೋಡ್ರಿ ಫ್ರೆಂಡ್ಸ, ಬಂಗಾರ ಬಾಯಿ ಮ್ಯಾಗ ಹೊಡೆಯಂಥವು ಕಿವನೂ ಅದೆಲ್ಲ ಸಿಗ್ತಾವೆ. ಇವು ನೋಡ್ರಿ ಈ ಥರ ಸ್ಟೋನ್ ಇರುವಂಥವು ಮತ್ತು ಕೆಳಗಡೆ ವೈಟ್ ಮುತ್ತಿರುವಂಥವು ಭಾಳ ಇಷ್ಟ ಆಗಿದ್ವು. 150 ಏನೋ ಎಷ್ಟೋ ಹೇಳಿದ್ರು ಅವರು. ನಾವು ತೊಗೊಳೋದೇ ಪಕ್ಕ ಇದ್ರೆ ಕಮ್ಮಿ ಮಾಡಿ ಕೊಡ್ತಿದ್ರು. ಮತ್ತು ಇರಲಿ ಬರ್ರಿ ನಡೆಯಲ್ ತೊಗೋತೀರಂತ ತಗೋ ಅಂತಂದರೆ ಆಂಟಿ ಸ್ವಲ್ಪ ಅಮೌಂಟು ಕೂಡ ನಾನು ನೋಡಿ ಮಾಡಾಕತ್ತೀನಲ್ಲ, ಹಂಗಾಗಿ ಮತ್ತು ನೆಕ್ಸ್ಟ್ ಟೈಮ್ ತೊಗೊತೀನಂತ ಬ್ಯಾಡ ಅಂತ ಬಂದ್ವಿ. ಒಂದು ಜೊತೆ ನನ್ನ ಹತ್ರ ಇವಾಗ ನಮ್ಮ ಸರು ಯಾವಾಗೂ ಆಕಿಗೆ ನನಗೆ ಜೋಡಿ ಮ್ಯಾಗ ತೊಗೊಂಡಿದ್ದು ಕಿವಿ ಏನೇ ಇದ್ವು, ಅವು ಕೂಡ ಕೊಂಡು ಇದ್ದವು ರೀ ಫ್ರೆಂಡ್ಸ. ಬಂಗಾರ ಇವಾಗ ನಾನು ಸದ್ಯಕ್ಕಿಲ್ಲ, ಒಂದು ಜೊತೆ ಮಾರಿದ್ದೀವಿ, ಎರಡು ಜೊತೆ ಒತ್ತೆ ಇಟ್ಟೀವಿ. ಸೊ ಹಾಗಾಗಿ ಮತ್ತು ಅವೇ ಹಾಕ್ಕೊಂಡ್ರೆ ಆಯಿತು, ಈಗ ಬೇಡ ಸುಮ್ಮನೆ ಖರ್ಚು ಅನ್ನಂಗೆ ಆಯಿತು. ಜಾಸ್ತಿ ಖರ್ಚು ಮಾಡೋದಕ್ಕಿಂತ ಖರ್ಚು ಮಾಡದೇ ಇರೋದೇ ಉಳಿತಾಯ ಆದಂಗೆ ಆಗೈತಿ ಸದ್ಯಕ್ಕೆ ನಮ್ಮ ಲೈಫ್ನೊಳಗೆ. ಮತ್ತು ಅದಾದ್ಮ್ಯಾಗ ಲಿಂಬೆಹಣ್ಣು ಬೇಕಾಗಿದ್ದು ಫ್ರೆಂಡ್ಸ ಪೂಜೆಗೆ. ಲಿಂಬೆಹಣ್ಣು ಎದಕ್ಕಪ್ಪ ಏನಪ್ಪ ಅಂತ ಅಂದ್ರೆ ನಿಮ್ಗೆ ನಾನು ಹೇಳ್ತೀನಿ, ಹಂಗೆ ಕಂಟಿನ್ಯೂ ಆಗಿ ನೋಡಿರಿ. ಇದು ನಮ್ಮ ತವ್ರ ಮನೆ ಕಡೆ ಎಲ್ಲ ಇದು ಮಾಡಿರಲಿಲ್ಲ ಫ್ರೆಂಡ್ಸ, ಹಂಗಾಗಿ ನಮ್ಗೆ ಇದ್ರದ್ದು ಗೊತ್ತಿರಲಿಲ್ಲ. ಬಟ್ ಈ ಕಡೆಗೆಲ್ಲ ಮಾಡ್ತಾರೆ, ಹಂಗಾಗಿ ನಮ್ಗೆ ಇದೆಲ್ಲ ವಸ್ತು ನೋಡಿರಿ. ಅಂಟಿನಿದ್ರು ನೈಟ್ ನಾವು ಒಬ್ಬಾಕೆ ಎಲ್ಲ ಅಡ್ಡಾಡ್ಲ ಅಂತೇಳಿ ಮತ್ತು ಅವ್ರನ್ನೂ ಮತ್ತು ನೀವು ಮನೆ ಕಡೆ ಹೋಗಬೇಡ್ರಿ ನನ್ನ ಜೊತೆಗೆ ಬರ್ರಿ ಅಂತೇಳಿ ಮತ್ತೆ ಕರ್ಕೊಂಡೆ. ಯಜಮಾನ್ರಿಗಂತೂ ಆ ಕಡೆ ಎಲ್ಲ ಅಡ್ಗೆ ಮಾಡೋರದ್ದು ಮತ್ತು ಪಡ್ದ ಹಾಕೋರ್ದು ಅವರಿಗೆಲ್ಲ ಸ್ವಲ್ಪ ಅಮೌಂಟ್ ಕೊಡಲಾರ್ದು ಅವರು ಬರೋಕೆ ತಯಾರಿದ್ದಿದ್ದಿಲ್ಲ. ಹಾಗಾಗಿ ಮತ್ತು ಅವ್ರ ಕಡೆ ಓಡಾಡಕತ್ತಿದ್ರು ಅವರು. ಮತ್ತು ನಾನು ನೈಟ್ ಒಬ್ಬಾಕೆ ಆಕಿನಿ, ನನಗೂ ಅಷ್ಟು ಧೈರ್ಯ ಇಲ್ಲ ಒಬ್ಬೊಬ್ಬಾಕಿನ ಓಡಾಡೋದು, ಹುಡುಗರಿದ್ರೆ ಪರವಾಗಿಲ್ಲ. ಹಂಗೆ ಅಂಟಿನ ಜೊತೆ ಮಾಡಿಕೊಂಡೆ ಫ್ರೆಂಡ್ಸ ನಾನು. ನಮ್ಮ ಅತ್ತೆಯರು ಏನೈತಿ ಹೊಸ ಮನೆಯೊಳಗೆ ಕುಂತಿದ್ರು. ಸ್ವಾಮಿ ಬಂದಿದ್ರು ನೋಡಿರಿ, ಪೂಜೆ ಅದೆಲ್ಲ ಅಡ್ವಾನ್ಸನ್ನೇ ಅವ್ರು ಒಂಚೂರೆಲ್ಲ ರೆಡಿ ಮಾಡಿ ಹೋಗೋರಿದ್ದರು. ನಸಿಕಿನ ಪೂಜೆ ಅದೆಲ್ಲ ಚಾಲೂ ಮಾಡಬೇಕಾಕಿತ್ತಲ್ಲ, ಅದು ಹಂಗಾಗಿ ಸ್ವಲ್ಪ ಅದನ್ನೆಲ್ಲ ರೆಡಿ ಮಾಡಿಟ್ಟು ಹೋಗಿ ಮತ್ತು ನಸಿಕಿನ್ಯಾಗ ಉಳ್ದಿದ್ದೆಲ್ಲ ಮಾಡೋರಿದ್ರು ಅವರು. ಹಾಗಾಗಿ ಸೊ ಇವಾಗ ಸ್ವಲ್ಪ ಲಿಂಬೆಹಣ್ಣು ಸಣ್ಣದಾಗಿ ಒಂದು ಸ್ವಲ್ಪ ಎಲ್ಲ ತೊಗೊಂಡು ಮತ್ತು ಇವಾಗ ಮನೆ ಕಡೆ ಹೊರಟಿದ್ದೀವಿ ನೋಡಿರಿ. ಮಾರ್ಕೆಟಿಂದ ಹೊರಗಡೆ ಬಂದೀವಿ ಫ್ರೆಂಡ್ಸ್. ಆಲ್ರೆಡಿ ಖಾಲಿ ಆಗಕ್ಕೆ ಬಂದೈತೆ ಮಾರ್ಕೆಟ. ಬಟ್ ಲಿಂಬೆಹಣ್ಣು ಸಿಗ್ತಾವ ಇಲ್ಲ ಅನ್ನಂಗೆ ಡೌಟ್ನ್ಯಾಗ ಬಂದ್ವಿ. ಇರ್ಲಿಕ್ಕಂದ್ರೆ ಮನ್ಯಾಗ ಇದ್ದವು ರೀ ಫ್ರೆಂಡ್ಸ, ಬಾಡಿಗೆ ಮನೆಯೊಳಗೆ. ಮತ್ತು ಅದ್ರ ಸಂಬಂಧ ಒಂದು 5 ಲಿಂಬೆಹಣ್ಣಿಗೋಸ್ಕರ ಮತ್ತು ನಾವು ಇಡೀ ಇದು ಏನಂದ್ರೆ ಮತ್ತು 40 ರೂಪಾಯಿ ಕೊಟ್ಟು ರಿಕ್ಷಾ ಮಾಡಿ ಹೋಗ್ಬೇಕಾಗಿತ್ತು. ನಶೀಬ ಲಿಂಬೆಹಣ್ಣು ಸಿಕ್ಕುರಿ. ಲಿಂಬೆಹಣ್ಣು ತೊಗೊಂಡಾದ್ಮ್ಯಾಗ ಮತ್ತು ಇಲ್ಲಿ ಸ್ವಲ್ಪ ಬಾಳೆವೇಸ್ ಅಂತ ಏರಿಯಾ ಬರ್ತೈತ್ರಿ, ಅಲ್ಲಿ ಎಲ್ಲ ನಮೂನಿ ಬಳೆಗಳು ಸಿಗ್ತಾವೆ ನೋಡಿರಿ ಫ್ರೆಂಡ್ಸ್. ಎಲ್ಲ ಸೈಜು ಮತ್ತು ಎಲ್ಲ ನಮೂನಿ ಎಲ್ಲ ಕಲರ್ ಬಳೆಗಳು ಸಿಗ್ತಾವೆ. ಸ್ನೇಹನ್ ಡ್ರೆಸ್ ಕಲರು ಬಳೆನ ತೊಗೊಂಡೆ ನಾನು. ಆಕಿಗೆ ಮೆಟಲ್ದಾಗನೇ ತೊಗೊಂಡೆ ರೀ ಫ್ರೆಂಡ್ಸ್. ಆಕಿನ ಡ್ರೆಸ್ ಕಲರ ಗ್ರೇ ಕಲರ್ ತೊಗೊಂಡಿದ್ವಿ ಡ್ರೆಸ್ ಆಕಿಗೆ, ನಿಮಗೆ ಗೊತ್ತಿರುವಂಗೆ. ಅದು ಎಲ್ಲ ಥರದ್ದು. ಮತ್ತು ಮೊನ್ನೆ ಊರಿಗೆ ಹೋದಾಗ ಅವ್ವ ಅದೆಲ್ಲ ಕೊಡಿಸಿದ್ರು. ನಾವು ಅವಾಗವಾಗ ಜಾತ್ರೆಗೆ ಹೋದಾಗ ಅದು ತೊಗೊಂಡಿದ್ವಿ ನೋಡಿರಿ ಸಂಕ್ರಾಂತಿ ಒಳಗೆ ಅದೆಲ್ಲ. ಮತ್ತು ದಿನ ಹಾಕೊಳಂಗಿಲ್ಲ, ಹಂಗಾಗಿ ಅವು ದಿನ ಹಾಕೊಳ್ಳಾರ್ದಕ್ಕೆ ಸ್ವಲ್ಪ ಹಂಗೆ ಉಳ್ಕೊಂಬಿಡ್ತಾವೆ ರೀ. ಮತ್ತು ಈ ಡ್ರೆಸ್ ಕಲರ್ ಒಂದು ಇದ್ದಿದ್ದಿಲ್ಲ ಗ್ರೇ ಕಲರ್ ಆಕಿನ ಹತ್ರ, ಹಾಗಾಗಿ ಮತ್ತು ಅದು ತೊಗೊಂಡಿವಿ ನಾವು ಸ್ನೇಹಂಗೆ 1 ಡಜನ. ಅದಾದ್ಮ್ಯಾಗ ಇಲ್ಲೆಲ್ಲ ಸ್ವಲ್ಪಾಗಿ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ ನೋಡಿರಿ. ಎಲ್ಲ ಮದುವೆ ಆದ್ಮ್ಯಾಗ ಫಸ್ಟ್ ಟೈಮ್ ಕಾಚಿನ ಬಳೆ ಹಾಕ್ಕೊಂತಿರುವಂಥದ್ದು. ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇದಂತೂ ನನಗೆ ಏನಂತೀರಿ ಹೊಸದು ನೋಡಿರಿ. ಇದೇ ಫಸ್ಟ್ ಟೈಮ್ 12 ವರ್ಷದ ನಂತರ ನಾನು ಇದೇ ಮೊದಲೇ ಸರಿ ಕಾಚಿನ ಬಳೆ ಹಾಕ್ಕೊಂತಿರುವಂಥದ್ದು.
ಮತ್ತು ಉಳ್ದಿದ್ದೆಲ್ಲ ಊರ ಕಡೆ ಹೋದಾಗ ಹಾಕೊಂಬರ್ತಿದ್ನೆ, ಇಲ್ಲ ಯಾರ್ದಾರು ಮದ್ವೆ ಟೈಮ್ದಾಗ ಹಸಿರು ಬಳೆ ಹಾಕ್ಕೊತಿದ್ನೆ. ದಿನ ಅವೇ ಎರಡೆರಡು ಹಾಕ್ಕೊಳೋದಕ್ಕಿತ್ತು. ಲಾಸ್ಟ್ ಟೈಮ್ ನಮ್ಮ ಓನರ್ ಅಂಟಿಯರು ಕೊಡಿಸಿದ್ರು ಹೋದ ವರ್ಷ ಪಂಚಮಿ ಟೈಮಿಗೆ. ಒಂದು ಡಜನ್ ಅವ್ರು ತೊಗೊಂಡು ಬಂದು ಕೊಟ್ಟಿದ್ದರು ನನಗೆ. ಆ ಥರ ಬಳೆ ಹಾಕೋಣ ಆಸೆ ಐತ್ರಿ ಅಂಟಿ ಅನ್ನೋಣ. ಸೊ ಪಂಚಮಿ ಟೈಮ್ದಾಗ ಮಕ್ಕಳಾಗೋರಿಗೆ, ಸೊಸೆಯರಾಗೋರಿಗೆ ಪ್ರೀತಿಯಿಂದ ಯಾರಿಗಾದ್ರೂ ಈ ಥರ ನಮ್ಮ ಬಳೆ, ಕಿವೆಂದು ಏನಾದರೂ ಥಿಂಗ್ಸ್ಗಳ್ನ, ಮೆಹಂದಿ, ನೇಲ್ ಪಾಲಿಸ ಈ ಥರ ಕೊಡಿಸ್ತಾರೆ ಸೊಲ್ಲಾಪುರ ಸೈಡ. ಹಾಗಾಗಿ ಅಂಟಿ ನೀನು, ನಮ್ಮ ಓನರ್ ಅಂಟಿಯರು ನಿಂಗೆ ಬಳೆನೇ ತಂದು ಕೊಡ್ತೀನಿ ತಗೋ, ನಿನ್ಗೆ ಭಾಳ ಇಷ್ಟ ಆಗ್ತಾವೆ, ನೀ ಏನು ಹೋಗಂಗಿಲ್ಲ, ನಿನ್ನ ಗಂಡ ಏನು ತಂದು ಕೊಡೋಂಗಿಲ್ಲ ಅಂತೇಳಿ ಅವರೇ ನನಗೆ ಒಂದು ಡಜನ್ ಬಳೆ ತಂದು ಕೊಟ್ಟಿದ್ದರು. ಸೊ ಆ ಬಳೆ ಇಲ್ಲ ನನ್ನ ಹತ್ರ, ಮತ್ತು ದಿನ ಹಾಕ್ಕೊಂಡು ಯೂಸಾಗಿ ಸ್ವಲ್ಪ ಇದಾಗ್ಯಾವ ರೀ. ಬಟ್ ಮೆಮೊರಿ ಅಂತೂ ಯಾವಾಗಲೂ ಇರ್ತೈತಿ. ಮತ್ತು ವಿಡಿಯೋ ಕಂಟಿನ್ಯೂ ಆಗುತ್ತೆ ರೀ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಎಲ್ರಿಗೂ ಬಾಯ್.